ಆಗಸ್ಟ್ 1ರಿಂದ ಯಾಂತ್ರೀಕೃತ ಮೀನುಗಾರಿಕೆ ಆರಂಭವಾಗಲಿದೆ. ಹವಾಮಾನ ಕೂಡ ಮೀನುಗಾರಿಕೆಗೆ ಪೂರಕವಾಗಿರೋದು ಮೀನುಗಾರರಲ್ಲಿ ಹರ್ಷ ಮೂಡಿಸಿದೆ. ಆರಂಭದಲ್ಲಿ ಶೆಟ್ಲಿ ಮೀನುಗಳು ಹೇರಳವಾಗಿ ದೊರಕುವ ಕಾರಣಕ್ಕೆ ಶೆಟ್ಲಿ ಹಿಡಿಯುವ ಬಲೆಗಳೊಂದಿಗೆ ಟ್ರಾಲ್ ಬೋಟ್ಗಳು ಮಾತ್ರ ಕಡಲಿಗೆ ಇಳಿಯಲಿದ್ದು, ಆಗಸ್ಟ್ 6ರಿಂದ ಪರ್ಷಿಯನ್ ಬೋಟ್ಗಳು ಕಡಲಿಗೆ ಇಳಿಯಲಿವೆ. ಮೀನುಗಾರ ಬೋಟ್ಗಳಲ್ಲಿ ಕಾರ್ಮಿಕರಾಗಿ ದುಡಿದು ಮೀನುಗಾರಿಕೆಯಲ್ಲಿ ಕೈಜೋಡಿಸುವ ಒರಿಸ್ಸಾ ಮತ್ತು ಜಾರ್ಖಂಡ್ ರಾಜ್ಯಗಳಿಂದ ಕಲಾಸಿಗಳು ಕೂಡ ಈಗಾಗಲೇ ಜಿಲ್ಲೆಗೆ ಆಗಮಿಸಿದ್ದಾರೆ. ಶನಿವಾರದಂದು ಜಿಲ್ಲೆಯ ಮೀನುಗಾರರು ಹಾಗೂ ಮೀನುಗಾರಿಕಾ ಕಾರ್ಮಿಕರಿಗೆ ಕೋವಿಡ್ ಲಸಿಕೆ ನೀಡಲಾಗುತ್ತಿದ್ದು, ಹೊರ ರಾಜ್ಯಗಳಾದ ಒರಿಸ್ಸಾ ಹಾಗೂ ಜಾರ್ಖಂಡ್ನಿಂದ ಬಂದಿರುವ ಮೀನುಗಾರಿಕಾ ಕಾರ್ಮಿಕರಿಗೂ ಕೋವಿಡ್ ಲಸಿಕೆ ನೀಡಲಾಗುವುದು ಎಂದು ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಪ್ರತೀಕ್ ಶೆಟ್ಟಿ ತಿಳಿಸಿದ್ದಾರೆ. ಶನಿವಾರ ಯಾರಾದರೂ ಲಸಿಕೆ ಬಾಕಿ ಉಳಿದ್ರೆ ಇನ್ನೊಂದು ದಿನ ಲಸಿಕೆ ಅಭಿಯಾನ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಮೀನುಗಾರರು ಕಡ್ಡಾಯವಾಗಿ ಲೈಫ್ ಜಾಕೆಟ್, ಬೋಟ್ಗೆ ಇನ್ಶೂರೆನ್ಸ್ ಕಡ್ಡಾಯಗೊಳಿಸಲಾಗಿದೆ. ಎಲ್ಲ ಹೊರರಾಜ್ಯದ ಕಾರ್ಮಿಕರಿಗೂ ಕೋವಿಡ್ ಲಸಿಕೆಯನ್ನ ಕಡ್ಡಾಯವಾಗಿ ಹಾಕಿಸಿಕೊಳ್ಳಲು ತಿಳಿಸಲಾಗಿದೆ. ಈ ಕಾರ್ಮಿಕರಿಗೆ ವೆಕ್ಟರ್ ಹಾಗೂ ಮಲೇರಿಯಾ ರೋಗದ ಪರೀಕ್ಷೆಯನ್ನು ಕೂಡ ಮಾಡಿಸಲಾಗುವುದು. ಸದ್ಯಕ್ಕೆ ಹವಾಮಾನ ಮೀನುಗಾರಿಕೆಗೆ ಅನುಕೂಲಕರವಾಗಿದೆ. ವೈಪರೀತ್ಯದ ಲಕ್ಷಣ ಇದ್ರೆ ಮುನ್ನೆಚ್ಚರಿಕೆ ನೀಡಲಾಗುವುದು ಎನ್ನುತ್ತಾರೆ ಪ್ರತೀಕ್ ಶೆಟ್ಟಿ.
ಹೌದು, ಈಗ 2 ತಿಂಗಳು ನಮಗೆ ಜುಲೈ ಮತ್ತು ಆಗಸ್ಟ್, ಜೂನ್ ಮತ್ತು ಜುಲೈ ಬ್ಯಾನ್ ಇರುತ್ತೆ. ನಂತರ ಆಗಸ್ಟ್ 1ರಿಂದ ಎಲ್ಲ ಬೋಟ್ಗಳು ನೀರಿಗಿಳಿಯೋದಕ್ಕೆ ಪ್ರಾರಂಭ ಆಗ್ತದೆ. ಅದರಂತೆ ಅವ್ರಿಗೆ ಕಲಾಸಿಗಳು ಬೇಕಾಗಿರೋದ್ರಿಂದ ಒರಿಸ್ಸಾ ಮತ್ತು ಜಾರ್ಖಂಡ್ ಅವರಿಂದ ಒರಿಸ್ಸಾ ಕಲಾಸಿಗಳನ್ನು ತರಿಸ್ತಾರೆ. ಸೊ ಈ ಸಲ ನಾವು ಸೂಚನೆ ಏನು ನೀಡಿದ್ದೀವಿ ಅಂದರೆ, ಎಲ್ಲರೂ ಕಡ್ಡಾಯವಾಗಿ ಕೋವಿಡ್ ಪರೀಕ್ಷೆ ಮಾಡಿಸ್ಬೇಕಾಗಿದೆ. ಅದೇ ಸಂದರ್ಭದಲ್ಲಿ ನಾಳೆ ಈಗ ಕೋವಿಡ್ ವ್ಯಾಕ್ಸಿನ್ ಡ್ರೈವ್ ಇದೆ. ಸೊ ಎಲ್ಲ ನಮ್ಮದು 3 ಪಾಯಿಂಟ್ ಇದೆ, ಮುದ್ಗಾ, ಬೈತ್ಕೋಲ್ ಹಾಗೂ ಮಾಜಳ್ಳಿ. ಎಲ್ಲ PHC ಸೆಂಟ್ರಲ್ಲೂ ಕಡ್ಡಾಯವಾಗಿ 18 ವರ್ಷ ಮೇಲಿರೋರು ಮೀನುಗಾರರು ಬಂದು ವ್ಯಾಕ್ಸಿನ್ ತೊಗೋಬೇಕು ಅಂತ ಹೇಳಿ ನಾವು ಸೂಚನೆ ನೀಡಲಾಗಿದೆ. ಇದರ ನಂತರ ಎಲ್ಲರೂ ಕಡ್ಡಾಯವಾಗಿ ಲೈಫ್ ಜಾಕೆಟ್, ಇನ್ಶೂರೆನ್ಸ್ ಬೋಟ್ಗೆ ಕಡ್ಡಾಯವಾಗಿ ನಾವು ಮಾಡಿಸಿದ್ದೀವಿ. ಈಗ ಹೊರ ರಾಜ್ಯದಿಂದ ಸುಮಾರು ಈಗ 35 ಬೋಟ್ಗಳಿಗೆ ಒಂದೊಂದು ಬೋಟಿಗೆ 25ರಿಂದ 30 ಜನ ಆಗಿ ಬಂದಿದ್ದಾರೆ ಆಲ್ರೆಡಿ. ಇನ್ನೂ 25 ಬೋಟ್ಗಳಿಗೆ ನಾಳೆ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಎಲ್ಲರಿಗೂ ಕಡ್ಡಾಯವಾಗಿ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋಕ್ಕೆ ತಿಳಿಸಿದ್ದೀವಿ, ಹಾಕ್ಸ್ಕೊಳ್ತಾರೆ.
ಈ ಬಾರಿ ಮೀನುಗಾರರಿಗೆ ಕರರಹಿತ ಡೀಸೆಲ್ ಪೂರೈಕೆ ಮಾಡಲಾಗ್ತಿದೆ. ಮೊದಲು ಮೀನುಗಾರರು ಡೀಸೆಲ್ ಹಣವನ್ನ ಪೂರ್ತಿ ಪಾವತಿಸಬೇಕಾಗ್ತಿತ್ತು. ಕರದ ಮೊತ್ತ ನಂತರ ಮೀನುಗಾರರ ಖಾತೆಗೆ ಜಮಾ ಆಗ್ತಿತ್ತು. ಈ ಸಾಲಿನಿಂದ ಕರರಹಿತವಾಗಿಯೇ ಡೀಸೆಲ್ ದೊರಕಲಿದೆ. ಕಾರವಾರ ತಾಲೂಕಿನಲ್ಲಿ 335 ದೋಣಿಗಳಿವೆ. 225 ಪರ್ಷಿಯನ್ ಬೋಟ್ಗಳಿವೆ. ಉಳಿದಿದ್ದು ಟ್ರಾಲ್ ಬೋಟ್ಗಳು. ಇಂಜಿನ್ ಇಲ್ಲದ ಸಣ್ಣ ದೋಣಿಗಳು 1500ರಷ್ಟಿದೆ. ಔಟ್ ಬೋರ್ಡ್ ಎಂಜಿನ್ ಇರುವ ದೋಣಿಗಳು ಸುಮಾರು 830 ಇವೆ. ಇಷ್ಟು ದೋಣಿಗಳು ಕಾರವಾರ ತಾಲೂಕಿನಲ್ಲಿ ನೋಂದಣಿಯಾಗಿವೆ.